ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಕಡೆ ಬಂದ್ಬಿಟ್ಟು ನಟ ಹೇಗೆ ಅವ್ರ ಕೈಯಲ್ಲಿ ಸಿಕ್ಕಾಕೊಂಡ ಅಂತ ನೋಡೋದಾದರೆ, ಅವ್ರ ಕಡೆ ಇರೋ ಜಾಗವನ್ನು ಹೇಳಿ ನೋಡಿಬಿಟ್ಟಿರ್ತಾನೆ ಅವನು. ಅಲ್ಲಿಗೆ ಬಂದುಬಿಟ್ಟು ನಟ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ ಅವ್ರ ಕೈಯಲ್ಲಿ. ಅವನಿಗೆ ಪಾಪ ಕಟ್ಟಿಗೆಯಲ್ಲಿ ಹಾಕಿ ಉರಿನ ಹಚ್ಚಬೇಕು ಅಂತೇಳಿ ಅವ್ನು ಮಲಗಿ ಮಲಗಿಸಿರ್ತಾರೆ. ಅಷ್ಟೊತ್ತಿಗೆ ಕರುಣ ಬಂದುಬಿಡ್ತಾನೆ. ಬಂದ ತಕ್ಷಣ ಅರುಂಧತಿನೇ ಸೀರೆ ಉಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಮಲ್ಕೊಂಡು, ಏ ನನ್ನೇ ಇದು ಈ ಥರ ಮಾಡ್ತಾ ಇದ್ದಾನೆ ಅಂತೇಳಿ ಸುಮ್ಮ ಸುಮ್ಮನೆ ಡ ಇದನ್ನು ಮಾಡ್ತಾ ಇರ್ತಾಳೆ. ಆಯಿತು ಅಂತೇಳಿ ಕಾಪಾಡಿರ್ತಾನೆ ಕರುಣ. ಅದು ಅರುಂಧತಿಗೆ ಮಾತ್ರ ನೆನಪಿಸ್ಕೊಂಡು ನಗ್ತಾ ಇರ್ತಾಳೆ ಅಲ್ಲಿ. ಈ ಕಡೆ ಅವ್ರ ಮಾವ ಬಂದ್ಬಿಟ್ಟು ಕ ನಟನ್ನ ಬೆಂಕಿಯಲ್ಲಿ ಹಾಕಿರ್ತಾನೆ ಕೆಳಗಡೆ. ಅವ್ರನ್ನ ಕರ್ಕೊಂಡು ಹೋದ ತಕ್ಷಣನೇ ಬೆಂಕಿಯಲ್ಲಿ ಹಾಕಿಬಿಟ್ಟಿರ್ತಾನೆ. ನೋಡು, ನನ್ನ ಕಾಪಾಡೋಕ್ಕೆ ಬಂದೇ ಬರ್ತಾನೆ ಕರುಣ, ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಅವ್ರ ಮಾವನಿಗೆ ಫೋನ್ ಮಾಡಿಬಿಟ್ಟು, ನೀವಿರೋ ಡೀಟೇಲ್ಸನ್ನು ಎಲ್ಲ ನಾನು ಹೇಳಿಬಿಟ್ಟಿದ್ದೀನಿ ಗಜಗಾಮಿನಿ ಅಂತ ಹೇಳ್ತಾ ಇರ್ತಾಳೆ. ಗಜಗಾಮಿನಿ ಹೇಳಿಬಿಟ್ಟಿದ್ದಾಳೆ ಎಲ್ಲನೂ ನಾವಿರೋ ಅಂಥದ್ದು ಅನ್ನ. ಪಾಪಮ್ಮನಿಗೆ ಹಾಗೆ ಆಸ್ಪತ್ರೆಯಲ್ಲಿ ಎಚ್ಚರ ಆಗ್ಬಿಡುತ್ತೆ. ಅವಳು ಅಂದ್ಕೊಳ್ತಾ ಇರ್ತಾಳೆ, ನಾನು ನುಗ್ಸಿರೋದು ಯಾರು ಅಂತೇಳ್ಬಿಟ್ಟು. ವನಜ ನೋಡಿದ್ರೆ ನಾನೇ ನುಗ್ಸೀನಿ ಅನ್ನೋ ಥರ ಭಯ ಪಡ್ತಾ ಇರ್ತಾಳೆ. ಆದರೆ ಹಿಂದ್ಗಡೆ ಅಷ್ಟೇ ನಿಂತಿರ್ತಾಳೆ. ಆದರೆ ಹಿಂದ್ಗಡೆ ಯಾರು ನುಗ್ಸಿರೋದು ಅಂದರೆ ಅರುಂಧತಿನೇ ನುಗ್ಸಿರ್ತಾಳೆ ಅವಳನ್ನ. ಅದನ್ನು ನೆನಪಿಸ್ಕೊಂಡು ಪಾಪಮ್ಮ ಇದನ್ನು ಎಷ್ಟೊತ್ತಿದ್ರೂ ನಾನು ಕರುಣನಿಗೆ ಹೇಳಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಮನೆಯವರು ಎಲ್ಲರೂ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಸಾಹಿತ್ಯ ಮನೆಯಲ್ಲಿ ಎಲ್ಲರನ್ನೂ ಕೂಡಾಕ್ಬಿಟ್ಟು ಒಳಗಡೆ ಹೊರಗಡೆ ಯಾರನ್ನೂ ಬಿಡ್ತಾ ಇರಲ್ಲ. ಸಾಹಿತ್ಯನ ತುಂಬ ಮನೆಯವರೆಲ್ಲರೂ ಬೈಕೊಳ್ತಾ ಇರ್ತಾರೆ. ನೋಡು, ನನ್ನ ಸೊಸೆಗ ಏನಾದರೂ ನಾನು ನಿನ್ನ ಬಿಡಲ್ಲ ಅಂತೇಳಿ ಅವ್ರ ಅತ್ತೆ ಅಂತಿರ್ತಾಳೆ. ಹಾಗೆ ಅವ್ರ ರಾಜ್ ಕೂಡ ನನ್ನ ಹೆಂಡತಿಗೆ ಏನಾದರೂ ಏನೇ ಆಗದೆ ಇರಲಿ ಅಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಅವರು ಮನೆಯವರೆಲ್ಲರೂ ಓಪನ್ ಮಾಡು, ಡೋರ್ ಓಪನ್ ಮಾಡು ನೀನು ಅಂತ ಎಲ್ಲರೂ ಕೇಳ್ಕೊಂಡ್ರು. ಎಷ್ಟೇ ಕೇಳಿದ್ರು ಕೂಡ ಸಾಹಿತ್ಯ ಡೋರ್ ಲಾಕ್ ಆಗಿರೋದನ್ನು ಓಪನ್ ಮಾಡ್ತಾನೇ ಇರಲ್ಲ. ಈ ಕಡೆ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಂಡು ಅವ್ರ ಅನು ಮೇಡಮ್ ಅವರು ಅಂದ್ಕೊಳ್ತಾ ಇರ್ತಾರೆ, ನೀವು ಅಂದ್ಕೊಂಡಷ್ಟು ಒಳ್ಳೆಯವಳು ಅಲ್ಲ ಅರುಂಧತಿ, ಅವಳು ಇಲ್ಲಿ ಇಲ್ಲ ಅಂದರೆ ಏನೋ ಪ್ಲ್ಯಾನಿಂಗ್ ಮಾಡಿರ್ತಾಳೆ, ಹಾಗಾಗಿ ಅವಳು ಇದಕ್ಕೆಲ್ಲ ಇದಾಗಿರ್ಬೋದು ಅಂತ. ಹಾಗಾದರೆ ಅರುಂಧತಿ ಮೇಡಮ್ ಅವ್ರಿಗೆ ಮುಂಚೆನೇ ಎಲ್ಲನೂ ಗೊತ್ತಿತ್ತ ಅಂತ ನೋಡೋಣ. Thank you for watching. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು.